AKASHVANI Madikeri. ಕಾರ್ಯಕ್ರಮ ಮಹಿಳಾಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ನವೆಂಬರ್ 1ರಂದು ನಾವು ನೀವೆಲ್ಲ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ ಆಚರಿಸಿದ್ದೇವೆ. ಹಾಗೆ ನವೆಂಬರ್ ತಿಂಗಳಿನಾದ್ಯಂತ ಈ ನಿಟ್ಟಿನಲ್ಲಿ ಕನ್ನಡದ ಕುರಿತಾದ ಕಾರ್ಯಕ್ರಮಗಳು ನಡೆಯುತ್ತಲೇ ಇರುತ್ತವೆ. ನಮ್ಮ ನಾಡು ನುಡಿಯನ್ನು ಕುರಿತು ಎಲ್ಲರಲ್ಲೂ ಪ್ರೀತಿ, ಗೌರವ, ಅಭಿಮಾನವನ್ನ, ಎಲ್ಲದಕ್ಕಿಂತ ಹೆಚ್ಚಾಗಿ ಮಾತೃಭಾಷೆಯ ಬಗೆಗಿನ ಅರಿವನ್ನ ಮೂಡಿಸುವುದು ಹಾಗೂ kannada ಭಾಷೆಗೆ ಹೆಚ್ಚಿನ ಉತ್ತೇಜನವನ್ನು ನೀಡುವುದು ಇದರ ಮೂಲ ಉದ್ದೇಶ ಆಗಿರ್ತದೆ. ಶ್ರೋತೃಗಳೇ, kannada ಭಾಷೆಯ ಬಗೆಗಿನ ಈ ಒಲವು ನವೆಂಬರ್ ತಿಂಗಳಿಗೆ ಮಾತ್ರ ಮೀಸಲಾಗಿರದೆ ನಮ್ಮ ನಿಮ್ಮೆಲ್ಲರ ಜೀವನದುದ್ದಕ್ಕೂ ನಿರಂತರವಾಗಿ ಸಾಗುತ್ತಿರಲೆಂಬ ಆಶಯದೊಂದಿಗೆ ಈಗ ಕೇಳಿ ನಮ್ಮ kannada ಅಭಿಪ್ರಾಯಗಳನ್ನು ಆಧರಿಸಿದ ಕಾರ್ಯಕ್ರಮ. ಆರಂಭದಲ್ಲಿ ಸಂಗೀತ ಶಿಕ್ಷಕಿ ವತ್ಸಲಾ ನಾರಾಯಣ್ ಬಾಳೆಲೆ ಅವರ ಅಭಿಪ್ರಾಯಗಳನ್ನು ಆಲಿಸೋಣ.
ನಿಸಾರ್ ಅಹಮದ್ರವರ ಪ್ರಸಿದ್ಧ kannada ಗೀತೆ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯೆ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯೆ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯೆ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯೆ ನಿತ್ಯೋತ್ಸವ. ಆ ಆ ಆ ಆ ಕನ್ನಡಾಂಬೆಯ ನುಡಿಯ ಢಮರುಗ kannada. kannada, ಕನ್ನಡಿಗ, karnataka. ಕಮ್ಮಿತ್ತು ನಾಡು, ಕರ್ನಾಡು, ಕರಿನಾಡು, ಕರಣೇ ಅಟತಿ ಇತಿ ಕರ್ನಾಟ. ಕಿವಿಗೆ ಅಪ್ಪಳಿಸುವ kannada ನಾಡ ವಿವರ ನೆನೆದರೆ ಮೈ ನವಿರೇಳುವುದು. ನಾನು, ನನ್ನದು, ನಮ್ಮವರು, ನಮ್ಮ ಕನ್ನಡಿಗರು ಎಂಬ ಭಾವನೆಯೇ ಮೈ ಪುಳಕವಾಗುವುದು. kannada ನೆಲ, ಜಲ, ಬಲ ಸಕಲವೂ ಅಲ್ಲವೇ? ಮೋಡವಿಲ್ಲದೆ ಮಿಂಚನ್ನು ಕಲ್ಪಿಸಲು ಅಸಾಧ್ಯವೋ ಹೇಗೋ, ಕನ್ನಡವಾಡದ ಕನ್ನಡಿಗರನ್ನು ಕಲ್ಪಿಸಲೂ ಅಸಾಧ್ಯ. ನಮ್ಮ ಕನ್ನಡದ ಬಾವುಟ ಹರಿದ್ರಾ ಕುಂಕುಮವರ್ಣ. kannada ಬಾವುಟ ನಮ್ಮ ಕನ್ನಡದ ಹೆಮ್ಮೆಯ ಗರಿ. kannada ಬಾವುಟ ಹಿಡಿದರೆ ನೋಡಿದರೆ ಆಗುವ ಆನಂದ ಅಪರಿಮಿತ. ನವೆಂಬರ್ ತಿಂಗಳು ಮಾತ್ರ ಕನ್ನಡವನ್ನು ಮೆರೆಸದೆ ಮಣಿಸದೆ ಪರಭಾಷೆಯ ವ್ಯಾಮೋಹಕ್ಕೆ ವಾಲದೆ ಇದ್ದರೆ ಆಹಾ, ನಾವೆಂಥ ಪುಣ್ಯವಂತರು. ನಮ್ಮ ಮಕ್ಕಳನ್ನು ಒಣ ಪ್ರತಿಷ್ಠೆ ಆಕರ್ಷಣೆಗೆ ಬಲಿಯಾಗಿಸಿ ಪಾಶ್ಚಾತ್ಯರ ರೀತಿಯಲ್ಲೇ ಬೆಳೆಸುವುದೇ ನಮಗೆ ಒಂದು ಹೆಮ್ಮೆ, ಹಿರಿಮೆ. ತಾಯ್ನಾಡು ತಾಯ್ನುಡಿಯ ಗಂಧಗಾಳಿನೂ ತಾಕದಂತೆ ಸೋಕದಂತೆ ಬೆಳೆಸುವುದೇ ಘನತೆ ಎಂಬಂತೆ ಇರುವ ತಂದೆ ತಾಯಿಗಳು ಬದಲಾಗಲೇಬೇಕು. ಹಸುವನ್ನು ನೋಡಿದ ಕರು ಅಂಬಾ ಅಂದಾಗ, ತಾಯಿಯನ್ನು ನೋಡಿದ ಮಗು ಅಮ್ಮ ಅಂದಾಗ ಆಗುವ ಆನಂದ ಜೇನು ಸವಿದಂತೆ ಸವಿದವನಿಗೇ ಆ ಜೇನಿನ ಮಹತ್ವ ಅರಿಯುವುದಲ್ಲವೇ? ಪರಭಾಷಿಕರ ಮಧ್ಯೆ ಹರುಕು ಮುರುಕು ಭಾಷೆಯಲ್ಲೇ ಅವರನ್ನೇ ತೃಪ್ತಿಪಡಿಸುವುದನ್ನು ಬಿಟ್ಟು ಕನ್ನಡದಲ್ಲೇ ಮಾತನಾಡಿದರೆ ಪ್ರಯತ್ನಪೂರ್ವಕವಾಗಿಯಾದರೂ ಅವರೂ ಕನ್ನಡವನ್ನು ಕಲಿಯುತ್ತಾರೆ ಅಲ್ಲವೇ? ಮಾತೃಭಾಷೆ ರಾಜ್ಯ ಭಾಷೆ ಆಗಬೇಕು. ಓದು ಬಲ್ಲವನಿಗೆ ಮೂರ್ಖತನ ಬರುವುದಿಲ್ಲ, ಜಪ ಮಾಡುವವನಿಗೆ ಪಾಪದ ಭಯವಿಲ್ಲ, ಮೌನದಿಂದಿರುವವನಿಗೆ ಜಗಳದ ಭಯವಿಲ್ಲ, ಕನ್ನಡಿಗನಿಗೆ ಎಲ್ಲೇ ಇದ್ದರೂ ಬದುಕಿನ ಭಯವಿಲ್ಲ. ಪ್ರಕೃತಿಯ ಕಲೆಯಾಗಿಸುವ ಕಲಾಕಾರ, ಪಾತ್ರವ ಕಥೆಯಾಗಿಸುವ ನಾಟಕಕಾರ, ಸೃಷ್ಟಿಯ ಬಿಂಬಿಸುವ ಚಿತ್ರಕಾರ, ಶಿಲ್ಪವ ವಿಗ್ರಹವಾಗಿಸುವ ಶಿಲ್ಪಿಕಾರ, ಚಿನ್ನ ವಜ್ರ ಬೆಳ್ಳಿಯ ಒಡವೆಯಾಗಿಸುವ ಚಿನಿವಾರ, ಕಬ್ಬಿಣಕ್ಕೆ ರೂಪ ಕೊಡುವ ಕಮ್ಮಾರ, ನೂಲನ್ನು ನೇಯ್ದು ಬಟ್ಟೆಯಾಗಿಸುವ ನೇಕಾರ, ಚರ್ಮವ ಹದಗೊಳಿಸುವ ಚಮ್ಮಾರ, ಮರವ ಉಪಕರಣಗೊಳಿಸುವ ಬಡಿವಾರ, ಮಣ್ಣ ಮಡಕೆ ದೀಪವಾಗಿಸುವ ಕುಂಬಾರ, ಮಲಿನ ವಸ್ತ್ರವ ಮಡಿಗೊಳಿಸುವ ಮಡಿವಾರ, kannada ನಾಡ ಸೃಷ್ಟಿಕರ್ತನಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಹಣತೆ ಕತ್ತಲ ಬೆಳಗುವಂತೆ ಹಣತೆಯಿಂದ kannada ಜ್ಯೋತಿ ಬೆಳಗಲಿ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ. ನಮ್ಮ kannada ವೈವಿಧ್ಯಮಯ.
ಆಯ್, ಕನ್ನಡದಾಗ ಮಾತಾಡ್ತಾಯಿ, ಅದ್ಯಾಕೆ ಹಂಗೆ ಮಾತಾಡಿಯೇ? ಅದು ಯಾವ್ಯಾವುದೋ ಭಾಷೆಗೆಲ್ಲ ಮಾತಾಡಿದ್ರೆ ನಂಗೆ ಹೆಂಗೆ ತಾಯಿ ಅರ್ಥ ಆಗ್ತದೆ? ಅಯ್ ಬಿಡ್ಬಿಡು, ನೀನು ಏನೇನೋ ಹೇಳಿ ಮಂಡೆ ಬಿಸಿ ಮಾಡಬೇಡ ಮಾರಾಯ್ತಿ. ಅಯ್ಯಪ್ಪ, ಸಾಕಾಯ್ತು ನನ್ಗೆ. ಅಲ್ರಿ ಮಾರಾಯರ, ಹಾಂಗಂದ್ರೆ ಹ್ಯಾಂಗ್ರಿ? ಕನ್ನಡಾಭಿಮಾನ ಅಂದ್ರೆ ಹಾಂಗೆ ಅಲ್ವೇನ್ರಿ? ಎಂತ ಚಂದದ ನಮ್ಮ kannada ಭಾಷೆ, ಅದ್ರಾಗ ಬಿಟ್ಟು ಬೇರೆ ಯಾವ್ಯಾವುದೋ ಭಾಷೆಯಾಗ ಮಾತಾಡಿದ್ರೆ ನನ್ಗೆ ಹ್ಯಾಂಗೆ ತಾಯಿ ಅರ್ಥ ಆಗಬೇಕು? <laughs> ನೋಡಿದ್ರಲ್ಲ, ನಮ್ಮ kannada ಭಾಷೆಯ ಸೊಗಡು ಅದ್ಭುತ, ಅಮರ.
ಈಗ ಮಡಿಕೇರಿ ಕಡಗದಾಳಿನ ಸರಕಾರಿ ಪ್ರೌಢಶಾಲೆಯ ಶಿಕ್ಷಕಿ HM Bharati ಅವರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
kannada ನುಡಿ. kannada ನುಡಿಯು ಪ್ರಾಯಶಃ 2000 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಕದಂಬರ ಕಾಲದ ಹಲ್ಮಿಡಿ ಶಾಸನದಲ್ಲಿ ಹುಟ್ಟಿ, ರಾಷ್ಟ್ರಕೂಟರ ಕಾಲದ ಕವಿರಾಜ ಮಾರ್ಗದಲ್ಲಿ ಬೆಳೆದು, ರನ್ನ ಪಂಪರಿಂದ ಪೋಷಿಸಲ್ಪಟ್ಟು, ಪೂರ್ವದ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡವಾಗಿ ರೂಪಾಂತರಗೊಂಡು ಸಂವಿಧಾನದಲ್ಲಿ ಲಿಖಿತಗೊಂಡಂತಹ 22 ಭಾಷೆಗಳಲ್ಲಿಯೇ kannada ಭಾಷೆ ಅತಿ ಹೆಚ್ಚು 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದು ವಿಶಾಲ ಸಮೃದ್ಧ ಸಾಹಿತ್ಯವಾಗಿ ಬೆಳೆದು ನಿಂತಿದೆ. ರಾಷ್ಟ್ರಕವಿ ಕುವೆಂಪು, ವರಕವಿ ಬೇಂದ್ರೆ, ಕಡಲ ತೀರದ ಭಾರ್ಗವ ಶಿವರಾಮ ಕಾರಂತ, ಕನ್ನಡದ ಆಸ್ತಿ ಮಾಸ್ತಿ, ಭಾರತ ಸಿಂಧು ರಶ್ಮಿಯ ವಿ.ಕೃ. ಗೋಕಾಕ್, ಸಮಗ್ರ ಸಾಹಿತ್ಯದ ಅನಂತಮೂರ್ತಿ, ನಾಟಕಕಾರರಾದ ಗಿರೀಶ್ ಕಾರ್ನಾಡ್, ಚಂದ್ರಶೇಖರ ಕಂಬಾರ ಹಾಗೂ ಇನ್ನೂ ಅನೇಕ ಮಹಾನ್ ವಿದ್ವಾಂಸರು, ಸಾಹಿತಿಗಳು, ಕವಿಗಳು, ಲೇಖಕರು ಹಾಗೂ ಬರಹಗಾರರಿಂದ kannada ನುಡಿ ಪ್ರಜ್ವಲಿಸಿದೆ. ಇಂತಹ kannada ನುಡಿಯನ್ನು ನಮ್ಮ kannada ವರ್ಣಮಾಲೆಯಲ್ಲಿ ವರ್ಣಿಸುವಂತಹ ಒಂದು ಪ್ರಯತ್ನ ಹೀಗಿದೆ, ನೋಡೋಣ. ಅಮ್ಮನಿಂದ ಕಲಿತ ಭಾಷೆ, ಆರಾಧಿಸೋ ಮೊದಲ ಭಾಷೆ, ಇಷ್ಟಪಟ್ಟು ಕಲಿಯೋ ಭಾಷೆ, ಉನ್ಮಾದ ನೀಡುವ ಭಾಷೆ, ಊಟ ನೀಡುವ ಭಾಷೆ, ಋಣವ ತೀರಿಸಲಾಗದ ಭಾಷೆ, ಎದೆಯಲ್ಲಿ ತುಂಬಿರುವ ಭಾಷೆ, ಏದುಸಿರಲ್ಲೂ ಬೆರೆತಿರೋ ಭಾಷೆ, ಐಕ್ಯತೆಯ ಮೂಲ ಭಾಷೆ, ಒಲವಿನ ಭಾವನೆಗಳ ಭಾಷೆ, ಓಲೈಸುವ ಮಧುರ ಭಾಷೆ, ಔದಾರ್ಯಕ್ಕೆ ಹೆಸರಾದ ಭಾಷೆ, ಅಂಧಕಾರವ ತೊರೆಯುವ ಭಾಷೆ, ಅಹಂ ಅಡಗಿಸೋ ಭಾಷೆ, ಕನಸಲ್ಲೂ ಕನವರಿಸೋ ಭಾಷೆ, ಖಗ ಮೃಗಗಳಿಗೂ ಅರಿಯೋ ಭಾಷೆ, ಗಾನಗಾರುಡಿಗರ ಭಾಷೆ, ಘನವೆತ್ತ ಗಂಭೀರ ಭಾಷೆ, ನ್ಯಾಸ ವಿನ್ಯಾಸದ ಭಾಷೆ, ಚರಿತ್ರೆಯ ಪುಟಗಳಲ್ಲಿರುವ ಭಾಷೆ, ಛಿದ್ರಿತ ಮನಗಳ ಬೆಸೆಯೋ ಭಾಷೆ, ಜಗದಗಲದ ಮೊದಲ ಭಾಷೆ, ಝರಿ ತೊರೆಯಲ್ಲಿ ಬೆರೆತ ಭಾಷೆ, ಜ್ಞಾನ ಸಂಪತ್ತಿನ ಭಾಷೆ, ಟಗರ ಪೊಗರಿನ ಭಾಷೆ, ಟಂಕಸಾಲೆಯಲು ಸೇರಿದ ಭಾಷೆ, ಡಮರುಗ ಸದ್ದಲ್ಲೂ ಕೇಳುವ ಭಾಷೆ, ಡಂಗೂರ ಸಾರಿ ಹೇಳುವ ಭಾಷೆ, ಮರಣದಲ್ಲೂ ಜೊತೆಯಾಗೋ ಭಾಷೆ, ತನುವಿನೊಳಗಡಗಿರುವ ಭಾಷೆ, ತಕತೈ ಕುಣಿಸುವ ಭಾಷೆ, ಧಾರಾಳ ಮನಸ್ಸಿನ ಭಾಷೆ, ಧರೆ ಇರುವವರೆಗೂ ಉಳಿಯೋ ಭಾಷೆ, ನೈದಿಲೆಯೂ ನಾಚುವಂತೆ ಭಾಷೆ, ಪರಿಪರಿಯಾಗಿ ಮುದ್ರಿತ ಭಾಷೆ, ಫಲವೆತ್ತ ಸಮೃದ್ಧ ಭಾಷೆ, ಬಣ್ಣಿಸಲಸದಳ ಭಾಷೆ, ಭರ್ಜರಿ ಗಾಂಭೀರ್ಯ ಭಾಷೆ, ಮನ ಮನೆಗಳ ತಣಿಸೋ ಭಾಷೆ, ಯಮನಿಂದಲೂ ಕಾಪಾಡಬಲ್ಲ ಭಾಷೆ, ರತ್ನ ನೌಕೆಯಲ್ಲಿ ಸಾಗಿ ಬಂದ ಭಾಷೆ, ಲವಲವಿಕೆಗೆ ಮೂಲ ಭಾಷೆ, ವಚನಾಮೃತ ಸಾರ ತಿಳಿಸೋ ಭಾಷೆ, ಶಯ್ಯೆಯಲ್ಲೂ ನೆನೆಯೋ ಭಾಷೆ, ಷಡ್ವರ್ಗಗಳ ಪಳಗಿಸೋ ಭಾಷೆ, ಸರಿಗಮಗಳ ಸೆಲೆಯ ಭಾಷೆ, ಹಳತು ಹೊಸತಿನ ಸಂಗಮ ಭಾಷೆ, ನಳನಳಿಸೋ ದೀಪ ಭಾಷೆ ನಮ್ಮ ಕನ್ನಡ.
ಶ್ರೋತೃಗಳೇ, ನಮ್ಮ ಕನ್ನಡ ಈ ಕುರಿತ ಅಭಿಪ್ರಾಯಗಳನ್ನು ಆಧರಿಸಿದ ಕಾರ್ಯಕ್ರಮವನ್ನು ಆಲಿಸ್ತಾ ಇದ್ದೀರಿ ಮಹಿಳಾ ಲೋಕದಲ್ಲಿ. ಈ ವಿಚಾರವಾಗಿ ಮುಂದಿನ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳುತ್ತಾರೆ ಶಿಕ್ಷಕಿ ಹಾಗೂ ಲೇಖಕಿ ರಮ್ಯಾ ಕೆಜಿ ಮೂರ್ನಾಡು.
ಕನ್ನಡವೆಂದರೆ ಬರಿನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ ಎಂದು ಕವಿ KS Nisar ಅಹಮದ್ರವರು ಕೊಂಡಾಡಿದ ನಮ್ಮ ನಾಡ ನುಡಿ ಕನ್ನಡಕ್ಕೆ 2000 ವರ್ಷಕ್ಕೂ ಮಿಗಿಲಾದ ಇತಿಹಾಸವಿದೆ. ತನ್ನದೇ ಲಿಪಿ ಇರುವ ಕನ್ನಡ ನುಡಿಯನ್ನು 44 ಮಿಲಿಯನ್ನಷ್ಟು ಜನರು ಬಳಸುತ್ತಿದ್ದಾರೆ. ಬರೆದಿದ್ದನ್ನೇ ಓದಿಸುವ, ಓದಿದ್ದನ್ನೇ ಬರೆಯಿಸುವ ಅಪರೂಪದ ನುಡಿಯೇ ನಮ್ಮ ಕನ್ನಡ ನುಡಿ. ನಾಡು ಜನಾಂಗದ ಪ್ರಾಕೃತಿಕ ಸ್ವರೂಪ, ಆದರೆ ನುಡಿಯೇ ಅದರ ಜೀವಾತ್ಮ. ನುಡಿಯಿಲ್ಲದ ನಾಡು ನಾಡಲ್ಲ, ಕಾಡು. ನುಡಿಯಿಂದಲೇ ನಾಡು, ನುಡಿಯಿಂದಲೇ ನಾಡಿಗೆ ಹೆಸರು ಎಂದು ಮುದವೀಡು ಕೃಷ್ಣರಾಯರು ಹೇಳಿದ್ದಾರೆ. ಇಂಥ ಸಿರಿನುಡಿ ಕನ್ನಡವನ್ನು ಬಳಸುತ್ತಾ ಬೆಳೆಸುತ್ತಾ ನಾಡು ಕಟ್ಟುವ ಕೆಲಸವಾಗಬೇಕಿದೆ.
ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ್ದ ಈ ನಾಡು ಧರ್ಮದ ನೆಲೆವೀಡು. ಧರ್ಮವೆಂದರೆ ಕನ್ನಡ ಧರ್ಮ. ಅರಿವಂ ಪೊಸೈಸುವುದೇ ಧರ್ಮಂ ಎಂದಿರುವ ಆದಿಕವಿ ಪಂಪರನ್ನು ಅನುಸರಿಸಿದ ಹಾವಿನಾಳ ಕಲ್ಲಯ್ಯನವರು ಅರಿವೇ ಗುರುನುಡಿ ಎಂದಿದ್ದಾರೆ. ಕನ್ನಡಿಗರ ಎದೆಯಲ್ಲಿ ಎಚ್ಚರಗೊಂಡಿರಬೇಕಾದ ಜೀವಪರತೆಯನ್ನು ಮೆರೆಸುವ ಕಾವ್ಯದ ಸಾಲುಗಳು ಕನ್ನಡ ಧರ್ಮದ ಪ್ರತೀಕ. ಮನುಷ್ಯ ಜಾತಿ ತಾನೊಂದೇ ವಲಂ ಎಂಬ ಪಂಪರ ನುಡಿಯನ್ನು ಅನುಸರಿಸಿ ಕವಿ ಸಿದ್ದಯ್ಯ ಪುರಾಣಿಕರು ಏನಾದರೂ ಆಗು, ಮೊದಲು ಮಾನವನಾಗು ಎಂದಿದ್ದಾರೆ. ರಾಷ್ಟ್ರಕವಿ ಕುವೆಂಪುರವರು ಈ ನಾಡನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಕರೆದು ಸಮತೆಯನ್ನು ಸಾರಿದ್ದಾರೆ. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ ಎಂದು ಕೇಳುವ ಸರ್ವಜ್ಞರು ಜಾತಿ ಎಂಬುದಕ್ಕೆ ಹೊಸ ವ್ಯಾಖ್ಯೆಯನ್ನೇ ನೀಡುತ್ತಾರೆ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ ಎಂದು ಪ್ರಶ್ನಿಸುವ ಕನಕದಾಸರದು ಮತ್ತೊಂದು ರೀತಿಯಲ್ಲಿ ಜಾತಿಯ ಅಪ್ರಸ್ತುತತೆಯನ್ನು ಹೇಳುವ ಅರಿವಾಗಿದೆ. ಇಲ್ಲದ ದೇವರನ್ನು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಹುಡುಕದೆ ಇಲ್ಲೇ ಇರುವ ಪ್ರೀತಿ ಸ್ನೇಹದಲ್ಲಿ ಕಾಣಿರೆಂದ ರಾಷ್ಟ್ರಕವಿ GS ಶಿವರುದ್ರಪ್ಪನವರು ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ ಎಂದು ಪ್ರೇಮದ ಔಚಿತ್ಯಕ್ಕೆ ಹೊಸ ಭಾಷ್ಯವನ್ನು ಬರೆಯುತ್ತಾರೆ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಎಂಬ ವಚನ ಸಾಹಿತ್ಯ ಚೆಲ್ಲುವ ಅರಿವು ನಡುವೆ ಸುಳಿವಾತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಎಂದಿದೆ. ಹಾಗೆಯೇ ನಮ್ಮ ಕನ್ನಡ ಜಾನಪದವು ಹೆಣ್ಣಿದ್ದ ಮನೆಗೆ ಕನ್ನಾಡಿ ಯಾತಕ್ಕ ಎಂದು ಕೇಳುತ್ತಲೇ ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕಾ ಎಂದು ಲಿಂಗ ಸಮಾನತೆಯನ್ನೂ ಪ್ರತಿಪಾದಿಸುತ್ತದೆ. ಈ ಜೀವ ಸಮುಚ್ಚಯದಲ್ಲಿ ಕ್ರಿಮಿಕೀಟಗಳು, ಪಶು ಪಕ್ಷಿ ಪ್ರಾಣಿಗಳು ತೋರಿಸುತ್ತಿರುವಷ್ಟು ಹೊಂದಾಣಿಕೆ ಮತ್ತು ಸಾಮರಸ್ಯಗಳನ್ನು ವಿವೇಕಿ ಮತ್ತು ಬುದ್ಧಿಶಾಲಿಯಾದ ಮಾನವ ತೋರಿಸಬೇಕು ಎಂದು ಪೂರ್ಣಚಂದ್ರ ತೇಜಸ್ವಿಯವರು ಪರಿಸರದ ಕಾಳಜಿ ತೋರಿಸುತ್ತಾರೆ. ಇದೂ ಒಂದು ಕನ್ನಡದ ಧರ್ಮವೇ. ಕನ್ನಡದ ಧರ್ಮವು ಸತ್ತಂತಿಹರನು ಬಡಿದೆಚ್ಚರಿಸುತ್ತದೆ, ಕಚ್ಚಾಡುವವರನ್ನು ಕೂಡಿಸಿ ಒಲಿಸುತ್ತದೆ. ಮಾತ್ರವಲ್ಲದೆ ಕರುಳೆಂಬ ಕುಡಿಗೆ ಮಿಂಚನ್ನೇ ಮೂಡಿಸಿ ಕನ್ನಡದ ದೀಪ ಹಚ್ಚಿ ಕನ್ನಡತನವನ್ನು ಸದಾ ಬೆಳಗಿಸುತ್ತಲೇ ಇರುತ್ತದೆ. ನಮ್ಮ ಕನ್ನಡ ದೀಪವು ಉರಿದು ತಾಯಿಗೆ ದಿನವೂ ಒಸಗೆಯಾಗುತ್ತಿರಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಇನ್ನು ಈ ಕಾರ್ಯಕ್ರಮದ ಕೊನೆಯಲ್ಲಿ kannada ಪ್ರಾಧ್ಯಾಪಕಿ ಮಡಿಕೇರಿಯ ಕೆ ಜಯಲಕ್ಷ್ಮಿ ಅವರು ತಮ್ಮ ಅನಿಸಿಕೆಗಳನ್ನು ಹೀಗೆ ವ್ಯಕ್ತಪಡಿಸಿದ್ದಾರೆ.
ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನೊಳು ತನ್ನ ಮೋಕ್ಷವ ತಿಳಿದುಕೊಂಡರೆ ಸಾಲದೆ. ಇದು ನಮ್ಮ kannada ಭಾಷೆಯ ಬಗ್ಗೆ ಕವಿ ಮಹಲಿಂಗರಂಗ ತನ್ನ ಕಾವ್ಯ ಅನುಭವಾಮೃತದಲ್ಲಿ ಹೇಳಿರುವಂತಹ ಸಾಲುಗಳು. ಭಾಷೆಗಳ ರಾಣಿ ಎಂದೇ ಕರೆಸಿಕೊಂಡಿರುವ ನಮ್ಮ kannada ಭಾಷೆಗೆ ಸುಮಾರು 2000 ವರ್ಷಗಳ ಇತಿಹಾಸವಿದೆ. ನಮ್ಮದು ಬಹಳ ಶ್ರೀಮಂತ ಭಾಷೆ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ವಚನ ಸಾಹಿತ್ಯ, ಆಧ್ಯಾತ್ಮ ಲೋಕಕ್ಕೆ ಹೊಸ ಬಾಷ್ಪವನ್ನೇ ಬರೆದ ದಾಸ ಸಾಹಿತ್ಯ, ತಮ್ಮ ಅನುಭವಾಮೃತವನ್ನು ಸರ್ವರಿಗೂ ಉಣಬಡಿಸಿದ ಜಾನಪದ ಸಾಹಿತ್ಯ, ಬದುಕಿನ ಸಾರಸತ್ವವನ್ನು ಸಾರಿದ ಕನ್ನಡದ ಕಬೀರ ಶಿಶುನಾಳ ಶರೀಫರ ತತ್ವಪದಗಳು, ನೈತಿಕ ಮೌಲ್ಯಗಳನ್ನು ವಿವೇಕ ಹಾಗೂ ಚತುರೋಕ್ತಿಗಳ ಮೂಲಕ ಸಾರಿದಂತಹ ಸರ್ವಜ್ಞನ ತ್ರಿಪದಿಗಳು, ಹೀಗೆ ಒಂದೇ ಎರಡೇ ಕನ್ನಡದ ಕೃಷಿ ಹೇರಳವಾದದ್ದು. ಕ್ರಿಸ್ತಶಕ 6ನೇ ಶತಮಾನದಿಂದಲೇ ರಾಜರು ಕನ್ನಡದಲ್ಲಿ ರಾಜಾಜ್ಞೆಗಳನ್ನು ಹೊರಡಿಸುತ್ತಿದ್ದರು ಎನ್ನುವ ಉಲ್ಲೇಖವಿದೆ. ವಿವಿಧತೆಯಲ್ಲಿ ಏಕತೆ ಎನ್ನುವ ಸಂಸ್ಕೃತಿಯ ಸಾರವನ್ನು ಎತ್ತಿ ಹಿಡಿಯುವಂತೆ ಕ್ರೈಸ್ತರು, ಮುಸ್ಲಿಮರು, ಜೈನರು ಹೀಗೆ ಬೇರೆ ಬೇರೆ ಮತಧರ್ಮಗಳನ್ನು ಪಾಲಿಸುವ ಬರಹಗಾರರು kannada ಭಾಷಾ ಬೆಳವಣಿಗೆಗೆ ಅಪೂರ್ವ ಕೊಡುಗೆ ನೀಡಿದ್ದಾರೆ. ನಮ್ಮ ಹಿರಿಯರು ಬಹಳ ಶ್ರದ್ಧೆಯಿಂದ ಬಳಸಿ ಬೆಳೆಸಿಕೊಂಡು ಬಂದ ನಮ್ಮ kannada ಭಾಷೆಯನ್ನು ಉಳಿಸಿ ಬೆಳೆಸಬೇಕಾದ ಹೊಣೆಗಾರಿಕೆ ಪ್ರತಿಯೊಬ್ಬ ಕನ್ನಡಿಗನದು. ಗಿಡ ಮರಗಳ ಬೆಳವಣಿಗೆಗೆ ಗಾಳಿ, ನೀರು, ಬೆಳಕು, ಫಲವತ್ತಾದ ಮಣ್ಣು ಎಷ್ಟು ಅವಶ್ಯವೋ ಒಂದು ಭಾಷೆಯ ಬೆಳವಣಿಗೆಗೆ ಅದರ ಮೇಲಿನ ಪ್ರೀತಿ, ಅಭಿಮಾನ ಮತ್ತು ಅದರ ನಿರಂತರ ಬಳಕೆ ಅಷ್ಟೇ ಅವಶ್ಯ. ಬಳಸದ ಭಾಷೆ ಬೆಳೆಯುವುದಿಲ್ಲ. ನಮ್ಮ ಈ ಮಾತೃಭಾಷೆ ಅಳಿವಿನಂಚಿಗೆ ಸಾಗದೇ ಇರಬೇಕು ಎಂದಾದರೆ ಮಕ್ಕಳಲ್ಲಿ ಮಾತೃಭಾಷಾ ಪ್ರೇಮವನ್ನು ಬಾಲ್ಯದಿಂದಲೇ ಹುಟ್ಟುಹಾಕಬೇಕು. ಆದರೆ ಇಂದಿನ ದಿನಗಳ ಒಂದು ದುರಾದೃಷ್ಟವೇನೆಂದರೆ ಪಾಠ ಪುಸ್ತಕಗಳಲ್ಲಿ ಕಬ್ಬಿಣದ ಕಡಲೆ ಅಂತಹ ಪಠ್ಯಕ್ರಮವನ್ನು ಅಳವಡಿಸಿರುವುದು. ಇದರಿಂದಾಗಿ ಶಿಕ್ಷಕರು ಮತ್ತು ಪೋಷಕರು kannada ಭಾಷೆಯ ಬಗ್ಗೆ ಎಂತಹ ಅಭಿರುಚಿಯನ್ನು ಮಕ್ಕಳಲ್ಲಿ ಬೆಳೆಸುತ್ತಾ ಬಂದರೂ ಕೂಡ PUC ಹಂತಕ್ಕೆ ಬಂದಾಗ ಬಹಳಷ್ಟು ಮಕ್ಕಳು ಸಂಸ್ಕೃತ ಅಥವಾ ಹಿಂದಿಯತ್ತ ಮುಖ ಮಾಡುತ್ತಿದ್ದಾರೆ. ಕಾರಣ, ಆ ಎರಡು ಭಾಷೆಗಳಲ್ಲಿ 100ಕ್ಕೆ 100 ಅಂಕ ಗಳಿಕೆ ಸುಲಭ ಎಂಬುದು. ಕನ್ನಡದಲ್ಲಿ ಕಷ್ಟ ಎನ್ನುವುದು ಮಕ್ಕಳ ಅನುಭವದ ಮಾತುಗಳು.
ದ್ವಿತೀಯ PUCಯಲ್ಲಿ ಮಾತೃಭಾಷೆ ಕನ್ನಡದಲ್ಲಿಯೇ ಮಕ್ಕಳು ಅನುತ್ತೀರ್ಣರಾಗುತ್ತಿದ್ದಾರೆ ಎಂದಾಗ ನಮಗಿದರ ಅರಿವಾಗದಿರದು. ಮಕ್ಕಳು kannada ಭಾಷೆಯಿಂದ ವಿಮುಖರಾಗದಂತೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಹಿರಿಯರಾದ ನಮ್ಮದು. ಶಿಕ್ಷಣ ತಜ್ಞರು, ಭಾಷಾ ತಜ್ಞರು ಪಠ್ಯಕ್ರಮವನ್ನು, ಅಂದರೆ ಪದ್ಯ, ಗದ್ಯ, ನಾಟಕ ಇವೆಲ್ಲವನ್ನು ಒಮ್ಮೆ ಪರಿಶೀಲಿಸಬೇಕು. ಆ ಮಕ್ಕಳ ಬೌದ್ಧಿಕ ಮಟ್ಟಕ್ಕೂ ಆ ಪಠ್ಯಕ್ರಮಕ್ಕೂ ಹೊಂದಾಣಿಕೆ ಇದೆಯೇ ಎಂಬುದರ ಬಗ್ಗೆ ಚಿಂತನೆ ನಡೆಸಬೇಕು. ಮಕ್ಕಳೇ ನಾಡಿನ ಅಪೂರ್ವ ಆಸ್ತಿ ಎಂಬುದನ್ನು ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳೋದೇ ಆದಲ್ಲಿ ನಮ್ಮ ಭಾಷೆಯ, ನಾಡಿನ ಸಾಂಸ್ಕೃತಿಕ ಪರಂಪರೆಯ ಉಳಿವಿಗೆ ಅವರೇ ಆಧಾರ ಎಂಬುದನ್ನು ನಾವಾರೂ ಮರೆಯುವಂತಿಲ್ಲ. kannada ಭಾಷೆ ಸುಲಲಿತ, ಸುಂದರ ಎನ್ನುವ ಮನೋಭಾವ ಮಕ್ಕಳಲ್ಲಿ ಬೆಳೆಯುವಂತೆ ನಾವು
kannada ನಾಡು ನುಡಿ ಎಂದೆಂದಿಗೂ ಚಿರನೂತನವಾಗಿ ದಿವ್ಯ ಪ್ರಭೆಯಾಗಿ ಪ್ರಜ್ವಲಿಸಿ ಎಲ್ಲೆಡೆ ಪಸರಿಸಲಿ ಎಂಬ ಹಾರೈಕೆಯೊಂದಿಗೆ ಇವತ್ತಿನ ಮಹಿಳಾ ಲೋಕವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಎಲ್ರಿಗೂ ನಮಸ್ಕಾರ.
ದೇವ.
ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.